ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಸುಳ್ಳದು, ಆ ಥರ ಇಲ್ಲ. ವಿಜಯ್ ಕುಮಾರ್ ಅವರು ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ರು, ಅವ್ರ ಫೋನು ಆನಲ್ಲಿ ಇರಲಿಲ್ಲ, ಅವ್ರು ಅಬ್ಸ್ಕ್ಯಾಂಡಿಂಗಲ್ಲಿದ್ದರು. ಆ ದಿವಸ ಸಿಕ್ಕಿರೋದ್ರಿಂದ ನಾವು ಅವ್ರನ್ನ ಅರೆಸ್ಟ್ ಮಾಡಿ ಅವ್ರದ್ದು ಹೇಳಿಕೆ ತಗೊಂಡು ಏನು ಕಾನೂನು ರೀತಿ ಕ್ರಮ ಬೇಕೋ ಅದು ನಾವು ಜರುಗಿಸಿದ್ವಿ.
ಈಗ ಅವ್ರನ್ನೇ ಎ ಒನ್ ಮಾಡಿದ್ರು ಮೇಡಮ್, ಅವ್ರು ಎ ಒನ್ ಏನೋ ಎ ಏಯ್ಟ್ ಮಾಡಿದ್ರು.
ಅವರೇ ಎ ಒನ್, ಹೌದು, ಎ ಒನ್. ಅವು ಈಗ ವಿಜಯ್ ಕುಮಾರು ಮತ್ತು ರಾಕೇಶ್ ಮತ್ತು ಶ್ರೀಕಾಂತ್ ಇವರೆಲ್ಲರೂ ಸೇರಿ ಪ್ಲ್ಯಾನ್ ಮಾಡ್ತಾರೆ ಈ ಥರ. ಯಾಕೆಂದರೆ ವಿಜಯ್ ಕುಮಾರು ಮತ್ತು ಶ್ರೀಕಾಂತ್ ಅವರು ಮುಂಚೆನೇ ಅವರು ಕಂಪ್ಲೇಂಟ್ ಏನಿದ್ದಾರೆ ವೇಣುಗೋಪಾಲ್ ಅವ್ರಿಗೆ, ಅವ್ರಿಗೆ ನೋನ್ ಪರ್ಸನ್ ಇರ್ತಾರೆ, ಅವ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅವ್ರಿಗೆ ಗೊತ್ತಿರುತ್ತೆ ಅವ್ರಿಗೆ ಮುಂಚೆಯಿಂದನೂ. ಇವ್ರ ಹತ್ರ ನಾವು ಕಿಡ್ನಾಪ್ ಮಾಡಿದ್ರೆ ಇವ್ರನ್ನ ನಾವು ಹಣ ಗಳಿಸ್ಬೋದು ಅಂತೇಳಿ. ಯಾಕೆ ವೇಣುಗೋಪಾಲ್ ಅವ್ರು ಮಾಡಿಲ್ಲ, ಅವ್ರು ಯಾವಾಗಲೂ ಜೊತೇಲಿ ಯಾರಾದ್ರು ಇರ್ತಾರೆ, ಎಲ್ಲೋದ್ರೂ ಒಂದು ಹತ್ತು ಹದಿನೈದು ಜನ ಅವ್ರ ಜೊತೇಲಿ ಇರ್ತಾರೆ ಅಂತ. ಸೊ ಡಾಕ್ಟ್ರು ಈಸಿಯಾಗಿ ಸಿಗ್ತಾರೆ ಅಂತೇಳಿ ಡಾಕ್ಟ್ರನ್ನ ಕಿಡ್ನಾಪ್ ಮಾಡಿರ್ತಾರೆ ಅವರು.
ಇದರಲ್ಲಿ ಪುರುಷೋತ್ತಮ ಏನು ಮೇಡಮ್ ಪಾತ್ರ ಇದರಲ್ಲಿ? ಪುರುಷೋತ್ತಮ
ಪುರುಷೋತ್ತಮ್ ಅವರು ಅವರು ಇದು ಗೋಡನ್ ಇರುತ್ತೆ, ಗೋಡನ್ದು ಅವರು ಕೀ ಕೊಟ್ಟಿರ್ತಾರೆ ಶೆಲ್ಟ್ರ್. ಅಂದರೆ ಅವ್ರಿಗೆ ಗೊತ್ತಿಲ್ಲದೆ ಕೊಟ್ಟಿದ್ರೆ ಏನೂ ತೊಂದರೆ ಆಗ್ತಿಲ್ಲ, ಬಟ್ ಅವ್ರಿಗೆ ಗೊತ್ತಿರುತ್ತೆ ಅವರು ಕರ್ಕೊಂಡು ಡಾಕ್ಟ್ರ್ ಇಟ್ಟಿದ್ದಾರೆ ಅಂತ ಅವ್ರ ಗಮನಕ್ಕೆ ಬಂದರೂ ಅವ್ರು ಯಾವುದೇ ಪೊಲೀಸ್ಗೆ ಇನ್ಫಾರ್ಮೇಷನ್ ಕೊಟ್ಟಿರಲ್ಲ, ಅದರಿಂದ ಅವರನ್ನು ಸಹ ಆರೋಪಿ ಮಾಡಿದ್ದೀವಿ.
ಜಮೀನು ಅವ್ರದ್ದೇ ಅಂತ ಮೇಡಮ್, ಪುರುಷೋತ್ತಮ.
ಹಾಂ, ಅವ್ರು
ಟಾರ್ಗೆಟ್ ಮಾಡಿದ್ದು ವೇಣುಗೋಪಾಲ್ ಅವರು ಮೇಡಮ್.
ಇಲ್ಲ ಇಲ್ಲ, ಡಾಕ್ಟ್ರನ್ನೇ ಕಿಡ್ನಾಪ್ ಮಾಡಬೇಕಂತ ಫಾಲೋ ಮಾಡಿದ್ದಾರೆ.
ಅಲ್ಲ, ವೇಣುಗೋಪಾಲ್ ಅವ್ರದ್ದು ಕೂಡ ಏನೋ ಅರೆಸ್ಟ್ ಆಗಿಲ್ಲ ಮೇಡಮ್.
ಅರೆಸ್ಟ್ ಆಗಿದ್ದಾರೆ. ಅದರಲ್ಲಿ ಎಂಟು ಆರೋಪಿ ಇದ್ದಾರೆ, ಎಂಟು ಜನನೂ ಅರೆಸ್ಟ್ ಆಗಿದ್ದಾರೆ.
ಈ ರೀತಿ ಆರೋಪಿಗಳು.
ಒಂದು
ವಿಜಯ್ ಕುಮಾರ್ ಹಿನ್ನೆಲೆ ಏನು ಮೇಡಮ್? ವಿಜಯ್ ಕುಮಾರ್
ವಿಜಯ್ ಕುಮಾರ್ ಅವರು ಬಿಸ್ನೆಸ್ ಮಾಡ್ತೀವಿ ಅಂತ ಅವ್ರು ತಿಳಿಸಿರ್ತಾರೆ. ವಿಜಯ್ ಕುಮಾರ್ ಅದೇ ಇವಾಗ ಇನ್ನೂ ತನಿಖೆಯಲ್ಲಿದೆ, ಇನ್ನು ಪ್ರಕ ಬೇರೆ ಯಾವ್ದಾದ್ರು ಪ್ರಕರಣದಲ್ಲಿ ಇದ್ದಾರಾ ಅಂತ ಹೇಳಿ ಅದು ತಿಳಿಬೇಕಾಗಿದೆ. ಇನ್ನು ಇದರಲ್ಲಿ ಪ್ರಮುಖ ಆರೋಪಿ ಮೂರು ಜನ ಯಾರು ಪ್ಲ್ಯಾನ್ ಮಾಡಿರ್ತಾರೆ ಅವರು ಅರೆಸ್ಟ್ ಆಗಿದ್ದಾರೆ, ನಾಲ್ಕು ಜನ ಬಂದು ಎಕ್ಸಿಕ್ಯೂಟ್ ಮಾಡಿರ್ತಾರೆ ಅವರು ಅರೆಸ್ಟ್ ಆಗಿದ್ದಾರೆ, ಮತ್ತು ಶೆಲ್ಟರ್ ಕೊಟ್ಟಿರ್ತಾರೆ ಪುರುಷೋತ್ತಮ ಅವರು ಸಹ ಅರೆಸ್ಟ್ ಆಗ್ತಾರೆ, ಎಲ್ಲರೂ ಅರೆಸ್ಟ್ ಆಗಿದ್ದಾರೆ. ಅದರಲ್ಲಿ ಪ್ರಮುಖ ಸುನೀಲ್ ಅವರ ಡಾಕ್ಟರ್ ಸುನೀಲ್ ಕುಮಾರ್ ಅವರ ಕಿಡ್ನಾಪ್ ಕೇಸಲ್ಲಿ ಪ್ರಮುಖ ಆರೋಪಿ ಎ ಒನ್ ವಿಜಯ್ ಕುಮಾರ್ ಅನ್ನೋರನ್ನ ದಸ್ತಗಿರಿ ಮಾಡಿರುತ್ತೆ. ಅದು ನಿಮಗೆ ಪ್ರೆಸ್ ನೋಟ್ ಸಹ ಹಾಕಿರ್ತೀನಿ.
ಮೇಡಮ್, ಈಗ ವಿಜಯ್ ಕುಮಾರ್ ಅವರು ಅವತ್ತೇ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.